Hello everyone, welcome back to my channel. Friends, ನಾನಿವತ್ತು ಊರಲ್ಲಿದ್ದೀನಿ, ಹಸ್ಬೆಂಡ್ ಊರಲ್ಲಿ. ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ನಲ್ವ ಊರಿಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿ. ನಿನ್ನೆ ಬಂದೆ. ಇವತ್ತು ಬುಧವಾರ. ನಮ್ಮ ಅತ್ತೆ ಮಾವ ಬೆಳ ಬೆಳಗ್ಗೆನೇ ಎದ್ದು ಹುಣ್ಸೆಹಣ್ಣ ಬಿಡಿಸ್ತಾ ಇದ್ದಾರೆ ನೋಡಿ. ಅದನ್ನು ಕೆಚ್ಬಿಟ್ಟು ಅದರೊಳಗಿರೋದೆಲ್ಲ ಅಂದರೆ ಸಿಪ್ಪೆ ಎಲ್ಲ ತೆಗಿತಾ ಇದ್ದಾರೆ. ನಮ್ಮ ಹೊಲದಲ್ಲಿ ಹುಣ್ಸೆಹಣ್ಣು ಮರ ಇದೆ ಒಂದು, ಬಟ್ ನಮ್ಮ ಮಾವ ಎರಡು ವರ್ಷದಿಂದನೇ ಕೊಟ್ಬಿಟ್ಟಿದ್ದಾರೆ ಬೇರೆಯವ್ರಿಗೆ. ಅಂದರೆ ಅವರು ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ಕೊಡ್ತಾರೆ ಅಂತ ಹೇಳ್ತೀವಲ್ಲ, ಮುಸ್ಲಿಮ್ಸೇ ಜಾಸ್ತಿ ತೊಗೊಳೋದು ಆ ಥರ ಎಲ್ಲ. ಮಾವಿನ ಮರ ಮತ್ತು ಹುಣ್ಸೆಹಣ್ಣು ಮರ ಇದನ್ನೆಲ್ಲ ಅವರೇ ಜಾಸ್ತಿ ಬಂದು ತೊಗೊಳೋದು ನಮ್ಮೂರ ಕಡೆ. ಅವ್ರು ತೊಗೊಂಡು ನಮಗೆ ಒಂದು ಕಾಲು ಭಾಗದಷ್ಟು ಕೊಟ್ಬಿಟ್ಟು ಅವರು ಒಂದು ಮುಕ್ಕಾಲು ಭಾಗದಷ್ಟು ಮಾರ್ಕೊತಾರೆ, ಉಳಿದಿದ್ದು ನಮ್ಗೆ ಕೊಡ್ತಾರೆ. ಮೊದಲೇ ಹೇಳಿರ್ತೀವಿ ನಾವು, ನಮಗೆ ಕೊಡಿ ಒಂದು ಕಾಲು ಭಾಗದಷ್ಟು ಅಂತ ಹೇಳಿ. ನಮ್ಗೆ ಮನೆಗಾಗೋಷ್ಟು ನಾವು ತೊಗೊಳ್ತೀವಿ. ತುಂಬ ಎಲ್ಲ ಕಿತ್ಬಿಟ್ಟು ಎಲ್ಲನೂ ಕ್ಲೀನ್ ಮಾಡೋಕ್ಕಾಗಲ್ಲ ಅಂತ ಹೇಳಿ ನಮ್ಮ ಅತ್ತೆ ಮಾವ ಅವ್ರು ಕೊಟ್ಬಿಟ್ಟಿದ್ದಾರೆ. ಅವ್ರು ಕಾಲು ಭಾಗದಷ್ಟು ಕೊಡ್ತಾರೆ. ಇದು ನಮ್ಮ ಮನೆಗೆ ಮಾತ್ರ, ವರ್ಷ ಪೂರ್ತಿ ಆಗುತ್ತೆ ನಮಗೆ ಇದು. ಮಾವಿನಹಣ್ಣು ನೋಡಿ, ಮರದಲ್ಲೇ ಹಣ್ಣಾಗಿತ್ತಂತೆ ಇದು. ನಮ್ಮ ಮಾವ ಮರದಲ್ಲೇ ಹಣ್ಣಾಗಿದೆ, ಚೆನ್ನಾಗಿರ್ತದೆ ತೊಗೊಳ್ಳಿ ತಿನ್ನಿ ಅಂತ ಹೇಳಿ ತಂದು ಕೊಟ್ಟರು. ಇವಾಗ ನಮ್ಮ ಮನೆಯವ್ರು ಕಟ್ ಮಾಡ್ತಾ ಇದ್ದಾರೆ. ಚೆನ್ನಾಗಿರುತ್ತೆ ತಿನ್ನೋದಕ್ಕೆ ಮರದಲ್ಲೇ ಹಣ್ಣಾಗಿರೋ ಅಂಥ ಮಾವಿನ ಹಣ್ಣ. ನಾನು ರಜಕ್ಕೆ ಊರಿಗೆ ಬಂದಾಗೆಲ್ಲ ನನ್ನ ಕಸಿನ್ಸು ನಾವೆಲ್ಲ ವಾಟೆ ಸಿಕ್ಕಿದ್ರೆ ಸಾಕು, ವಾಟೆ ವಾಟೆ ಯಾರಿಗೆ ಅಂತ ಹೇಳಿ ಅವನ್ಗ ಅವಳ್ಗ ಅಂತ ಹೇಳಿ ಎಸಿತಿದ್ವಿ. ಅದು ನೆನಪಾಯಿತು ನನಗೆ. ತುಂಬ ಚೆನ್ನಾಗಿತ್ತಲ್ವ ಆವಾಗ ಆಟಗಳೆಲ್ಲ. ಇವಾಗಲೂ ನೆನಪಾದರೆ ನಗು ಬರುತ್ತೆ, ಬಟ್ ಇವಾಗ ಆಡೋಕ್ಕಾಗಲ್ಲ ಅಲ್ಲ, ಆವಾಗಿನ ಆಟಗಳೇ ಬೇರೆ ಥರ. ನೀವು ಆಡ್ತಿದ್ರ ಈ ಥರ ಆಟಗಳೆಲ್ಲ? ಖಂಡಿತ ಕಮೆಂಟ್ ಮಾಡಿ ಹೇಳಿ.
ಎರಡು ಎರಡು
ಚಿನ್ನು, ನಿಂಗೆ ಆಡಕ್ಕೆ ಬರುತ್ತಾ ಗಟ್ಟ ಬರ ಆಡ್ತಿದ್ಯಲ್ಲ?
ಎರಡು ಕೇಳು. ಹೊಡ್ದಾಕ್ಬೇಕಾಯ್ತು, ಹೊಡ್ದಾಕ್ತೀನಿ. ಒಂದು ಬೇಡ ಯಾಕೆ?
ಅತ್ತೆ ಅವನ ಆಟನೂ ನೀವೇ ಆಡ್ತಿದ್ದೀರಾ, ನಿಮ್ಮ ಆಟನೂ ನೀವೇ ಆಡ್ತಿದ್ದೀರಾ?
ಅವನಿಗೆ ಬಿಟ್ಕೊಡ್ತೀನಿ ಮನೆಯ. ಬಿಡು. ಒಂದು ಒಂದು ಕಣ್ಣಾಳಿ,
ಬೇರೆಯವ್ರು ಯಾರು ಸಿಗ್ಲಿಲ್ಲ ಅಂತ ಚಿರು ಜೊತೆ ಆಡ್ತವ್ರೆ.
ಒಂದು ಕಣ್ಣಾಯ್ತು. ನಾಲ್ಕು, ಒಂದು, ಎರಡು, ಮೂರು, ನಾಲ್ಕು.
ಚಿನ್ನ ಮಾಡಕ್ ಬರುತ್ತೆ ನಿಂಗೆ? ಏನು ಎಷ್ಟು ಬಿಟ್ಟೆ ನೀನು ಇವಾಗ? ಹಾಂ,
ಬಿಡು,
ಹಾಕು ಬೇಗ.
ಹಾಕು.
ಎಷ್ಟಾಗ್ತೆ?
ನಾಲ್ಕು.
ಅವನೇ ಹೇಳಿ ತಡೀರಿ ಅತ್ತೆ. ಎಷ್ಟಾಗ್ತೆ ಚಿರ ನೀನು? ನಾಲ್ಕು.
ಫ್ರೆಂಡ್ಸ್, ನಾನು ಮಲ್ಕೊಂಡಿದ್ದೆ ಮಧ್ಯಾಹ್ನ, ಸಖತ್ ಸೌಂಡ್ ಬರ್ತಾಯಿತ್ತು ಅಂತ ಹೇಳಿ ಎದ್ದೆ. ಏನಪ್ಪ ಸೌಂಡ್ ಬರ್ತಾಯಿದೆ ಇಷ್ಟು ಅಂತ ಹೇಳಿ ಎದ್ದರೆ ಅಜ್ಜಿ ಮೊಮ್ಮಗ ಇಬ್ಬರು ಗಟ್ಟ ಬರ ಅಂದರೆ ಪಚ್ಚಿ ಆಟ ಆಡ್ತಾ ಇದ್ದಾರೆ. ಚಿರುಗೆ ಏನೂ ಬರೋದಿಲ್ಲ, ಆಟ ಆಡೋಕ್ಕೆ ಬರಲ್ಲ ಅವನಿಗೆ. ಸುಮ್ಮನೆ ಏನೋ ಅವನ ಖುಷಿಗೆ ಆಡ್ತಾ ಇದ್ದಾರೆ. ಅವನ ಆಟನೂ ನಮ್ಮ ಅತ್ತೆನೇ ಆಡ್ತಾ ಇದ್ದಾರೆ. ಹುಣ್ಸೆ ನೋಡಿ ಒಂದು ಮಂಕ್ರಿ ಆಗಿದೆ ಆಗಲೇ. ಇದನ್ನು ಮಂಕ್ರಿ ಅಂತ ಕರೀತಾರೆ. ಫುಲ್ ಆಗಿದೆ ನೋಡಿ, ಬಿಡಿಸಿಟ್ಟಿದ್ದಾರೆ. ಬಟ್ ಇದನ್ನು ಒಣಗಿಸಿ ಅದರೊಳಗಿರೋ ಬೀಜ ಇನ್ನೂ ತೆಗಿಯೋದು ಬಾಕಿ ಇದೆ. ಟೂ ಡೇಸ್ ಒಣಗಿಸ್ಬಿಟ್ಟು ಆಮೇಲೆ ಕೆಚ್ಬಿಟ್ಟು ಬೀಜನೆಲ್ಲ ಬಿಡಿಸಿ ಒಂದು ಕಂಟೈನರ್ಗೆ ಸ್ಟೋರ್ ಮಾಡಿ ಇಟ್ಕೊತಾರೆ, ಇಲ್ಲ ಕವರಲ್ಲಿ ಹಾಕಿ ಕಟ್ಟಿಟ್ಕೊತಾರೆ ಆ ಥರ. ಇನ್ನು ಕೆಲವರು ಬಿಲ್ಲೆ ಥರ ಮಾಡಿ ಶೇಖರಣೆ ಮಾಡ್ತಾರೆ. ಅದು ನಮ್ಮ ಮನೆಗಳಲ್ಲಿ ಯಾವತ್ತೂ ಮಾಡಿಲ್ಲ. ಬ್ಲ್ಯಾಕ್ ಇರುತ್ತೆ ಅದು ಹುಣಸೆಹಣ್ಣು. ಗುಡ್ ಈವ್ನಿಂಗ್ ಫ್ರೆಂಡ್ಸ್, ನೋಡಿ ಮಾವಿನಕಾಯಿ ತಿಂತಾ ಇದ್ದೀನಿ. ಕೆಂಪಗಿದೆ, ಹಣ್ಣು ಆಗಿದೆ, ಕಾಯಿನೂ ಇದೆ. ಆ ಥರ ನಮ್ಮ ಮಾವ ಕಿತ್ಕೊಂಬಂದಿದ್ದಾರೆ. ಕಿತ್ಕೊಂಬಂದು ಕೆಚ್ಚಿ ಕೊಟ್ಟರು. ಉಪ್ಪು ಹಾಕೊಂಡು ತಿಂತಾ ಇದ್ದೀನಿ. ಸ್ವಲ್ಪ ಹುಳಿ ಇದೆ, ಸ್ವಲ್ಪ ಸ್ವೀಟು ಇದೆ, ಆ ಥರನೂ ಇದೆ. ಚೆನ್ನಾಗಿದೆ ಒಂಥರ. ಹ್ಞೂ ತುಂಬ ವರ್ಷನೇ ಆಗಿತ್ತು ಅನಿಸುತ್ತೆ ನಾನು ಈ ಥರ ಮಾವಿನಕಾಯಿ ತಿಂದು. ಗ್ಯಾಸ್ಟ್ರಿಕ್ ಅಂತ ಹೇಳಿ ತಿಂತಾನೆ ಇರಲಿಲ್ಲ, ಇವತ್ತು ತಿಂತಾ ಇದ್ದೀನಿ. ನೋಡ್ಬೇಕು ಏನಾಗುತ್ತೆ ಅಂತ ಹೇಳಿ. ಇದು ನಮ್ಮನೇಲಿ ಬೆಳೆದಿರುವಂಥ ಕೀರೆ ಮಡಿ, ನಮ್ಮ ಅತ್ತೆ ಬೆಳೆಸಿರೋವಂಥದ್ದು. ನನ್ನ ವ್ಯೂವರೊಬ್ಬರು ಕೇಳ್ತಾ ಇದ್ರು, ಕೀರೆ ಬೀಜ ಎಲ್ಲಿ ಸಿಗುತ್ತೆ ಹೇಳಿ ಅಂತ ಹೇಳಿ. ಬಟ್ ಅದೆಲ್ಲೂ ಸಿಗಲ್ವಂತೆ. ಇದನ್ನೆಲ್ಲ ಕಟ್ ಮಾಡಿ ತಿಂದಾದ್ಮೇಲೆ ಲಾಸ್ಟ್ ಸ್ಟೇಜಲ್ಲಿ ಬೆಳೆಯಕ್ಕೆ ಬಿಟ್ಬಿಡ್ತಾರಂತೆ. ಅವಾಗ ಬೀಜ ಬಿಡುತ್ತಲ್ಲ, ಅದನ್ನು ಕಲೆಕ್ಟ್ ಮಾಡಿ ಇಟ್ಕೊತಾರೆ. ಕಲೆಕ್ಟ್ ಮಾಡಿ ಇಟ್ಕೊಂಡು ನೆಕ್ಸ್ಟ್ ಇಯರ್ ಅಂದರೆ ಬೇಕ್ಸ್ ಸಾರಿ ಬೇಸಿಗೆ ಬಂದಾಗ ಬೇಸಿಗೆಲಿ ಹಾಕಿ ಬಿತ್ತನೆ ಮಾಡ್ತಾರೆ. ಅವಾಗ ಬೆಳೆಯುತ್ತೆ. ಅಲ್ಲಿವರೆಗೂ ಇಟ್ಕೋತಾರೆ ಕಲೆಕ್ಟ್ ಮಾಡಿ. ಇಷ್ಟೇ ಇಷ್ಟು ಹಾಕಿದ್ರೆ ಸಾಕಂತೆ, ಇಷ್ಟೇ ಇಷ್ಟ ಆದ್ರೆ ಸಾರಿ ಇಷ್ಟೇ ಇಷ್ಟು ಹಾಕಿದ್ರೆ ಸಾಕಂತೆ, ಇಷ್ಟು ಬೆಳೆಯುತ್ತಂತೆ ಸೊಪ್ಪು. ಶ್ರೇಯ ಹಾಲು ಕುಡಿತಾ ಇದ್ದಾಳೆ, ಚಿರು ಬಿಸ್ಕೆಟ್ ತಿಂತ ಹಾಲು ಕುಡಿತಾ ಇದ್ದಾನೆ. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಇವತ್ತು ನೆಕ್ಸ್ಟ್ ಡೇ ಅಂದರೆ ಗುರುವಾರ, ಊಟ ಹಾಕೋ ದಿವಸ. ಆ ದಿವಸ ಬೆಳಗ್ಗೆ ಟಿಫನ್ ಮಾಡ್ತಾಯಿದ್ದೀನಿ. ಕಿರಳಿಕಾಯಿ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ನೋಡಿ, ಎಲ್ಲ ಹೆಚ್ಚಿಟ್ಕೊಂಡಿದ್ದೀನಿ. ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ, ಕಾಯಿ ಎಲ್ಲ ತುರಿದಿಟ್ಕೊಂಡಿದ್ದೀನಿ. ಇದು ಕಿರಳಿಕಾಯಿ. ಇದು ಇದನ್ನು ಎರಳೆಕಾಯಿ ಅಂತಲೂ ಕೂಡ ಕರೀತಾರೆ ಬೇರೆ ಕಡೆ ಎಲ್ಲ. ನಮ್ಮ ಕಡೆ ಕಿರಳಿಕಾಯಿ ಅಂತ ಕರಿತೀವಿ. ಒಂದನ್ನು ನಾನು ಕಟ್ ಮಾಡಿ ನೋಡಿ, ಕಟ್ ಮಾಡಿದ್ದೀನಿ. ಕಟ್ ಮಾಡಿ ಇಟ್ಕೊಂಡು ಗ್ಲಾಸ್ಗೆ ಹಾಕೊಂಡು ಇಟ್ಕೊಂಡಿದ್ದೀನಿ ಜ್ಯೂಸ್ನೆಲ್ಲ. ನೋಡಿ, ಆ ಬೀಜನೆಲ್ಲ ತೆಗೆದ್ಬಿಟ್ಟು ಆಮೇಲೆ ಹಾಕಬೇಕು ಹುಳಿಗೆ, ಚಿತ್ರಾನ್ನದ ಹುಳಿ ಮಾಡಬೇಕಾದ್ರೆ.
ನಾನು ಈ ರೆಸಿಪಿನ ಸರಳ ಸಲಹೆಗಳಲ್ಲಿ ತೋರಿಸಿಲ್ಲ, ಬಟ್ ಇಲ್ಲಿ ತೋರಿಸೋಣ ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಇದು. ನಿಂಬೆಹಣ್ಣು ಚಿತ್ರಾನ್ನಕ್ಕಿಂತ ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ ಈ ಚಿತ್ರಾನ್ನ. ಪದೇ ಪದೇ ತಿನ್ನಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಒಂದ್ಸತಿ ಮಾಡಿ ನೋಡಿ. ಫಸ್ಟು ನಾನು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕಿ ಕಡಲೆಕಾಯಿ ಬೀಜನ ಫ್ರೈ ಮಾಡ್ತಾ ಇದ್ದೀನಿ. ಈ ಥರ ಫಸ್ಟೇ ಫ್ರೈ ಮಾಡಿಕೊಂಡು ಲಾಸ್ಟಲ್ಲಿ ಹಾಕೋದ್ರಿಂದ ಗರ್ಗರಿಯಾಗಿರುತ್ತೆ ಕಡಲೆಕಾಯಿ ಬೀಜ. ನಾವು ಫಸ್ಟೇ ಫ್ರೈ ಮಾಡಿಕೊಂಡು ಈರುಳ್ಳಿ ಜೊತೆಗೆಲ್ಲ ಫ್ರೈ ಮಾಡಿ ಹಾಕಿದ್ರೆ ಸ್ವಲ್ಪ ಮೆತ್ತಗಾಗ್ಬಿಟ್ಟಿರುತ್ತೆ, ಆವಾಗ ತಿನ್ನೋಕ್ಕೆ ಅಷ್ಟು ಇಷ್ಟ ಆಗಲ್ಲ. ಹುರ್ಕೊಂಡಿರುವಂಥ ಶೇಂಗಾನ ಒಂದು ಪ್ಲೇಟ್ಗೆ ಸಪ್ರೇಟಾಗಿ ಎತ್ತಿಟ್ಕೊಂಡಾಯಿತು. ಇವಾಗ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕಿ ಬಾಣಲಿಗೆನೆ ಸಾಸಿವೆ ಸಾಸಿವೆ ಚಿಟಪಟ ಅಂದಮೇಲೆ ಕಡಲೆಬೇಳೆ, ಉದ್ದಿನಬೇಳೆ ಎರಡೂ ಕೂಡ ಹಾಕೊಳ್ಳಿ. ಬಟ್ ನನ್ನ ಹತ್ರ ಇಲ್ಲಿ ಉದ್ದಿನಬೇಳೆ ಸದ್ಯಕ್ಕೆ ನಂಗೆ ಸಿಕ್ಕಲಿಲ್ಲ ಬೇಗ ಅಂತ ಹೇಳಿ ಉದ್ದಿನ ಸಾರಿ ಕಡಲೆಬೇಳೆ ಮಾತ್ರ ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಮತ್ತು ಕರಿಬೇವು ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿನ ನಾನಿಲ್ಲಿ ಒಂದು ಐದಾರೇ ತೊಗೊಂಡಿದ್ದೀನಿ, ಯಾಕಂದರೆ ಖಾರ ಇರಬೇಕು ಜಾಸ್ತಿಯಾಗಿ ಕಿರಳಿಕಾಯಿ ಚಿತ್ರಾನ್ನ ಮಾಡ್ಕೊಳ್ಳೋದ್ರಿಂದ. ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿಯಾಗಿ ಹಸಿಮೆಣ್ಸಿನ್ಕಾಯಿ ಹಾಕೋತಾ ಇದ್ದೀನಿ. ಮತ್ತು ಈರುಳ್ಳಿ ಹಾಕೊಳ್ಳೋಣ. ಗೋಲ್ಡನ್ ಬ್ರೌನ್ ಬರೋವರೆಗೂ ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಮತ್ತು ಕಾಲು ಟೀ ಟೇಬಲ್ ಸ್ಪೂನಷ್ಟು ಅರಿಶಿನ. ಅರಿಶಿನ ಇಲ್ಲದೇ ಚಿತ್ರಾನ್ನ ಆಗೋದೇ ಇಲ್ಲ, ಅರಿಶಿನ ಹಾಕ್ಕೊಳ್ಳೇಬೇಕು. ಲಾಸ್ಟಲ್ಲಿ ಕಾಯಿ ತುರಿ ಹಾಕೊಳ್ಳೋಣ. ನಾನಿಲ್ಲಿ ಜಾಸ್ತಿ ಕಾಯಿ ತುರಿ ತೊಗೊಂಡಿದ್ದೀನಿ, ನೀವು ಬೇಕಿದ್ರೆ ಕಾಯಿ ತುರಿ ಬೇಡ ಅನ್ನೋರು ಸ್ಕಿಪ್ ಮಾಡ್ಕೋಬೋದು. ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪು. ಚಿತ್ರಾನ್ನಕ್ಕೆ ಕೊತ್ತಂಬರಿ ಸೊಪ್ಪು ಮತ್ತು ಹಸಿಮೆಣ್ಸಿನ್ಕಾಯಿ ಅದೇ ಮೇಯ್ನ್ ಫ್ಲೇವರ್ ಕೊಡೋದು ಅಂತ ಹೇಳ್ತಾರೆ. ಲಾಸ್ಟಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಫ್ರೈ ಮಾಡ್ಕೊಳ್ಳಿ. ಚೆನ್ನಾಗಿ ಹೊಂದ್ಕೊಳ್ಳೋ ಥರ ಉಪ್ಪು ಈರುಳ್ಳಿಗೆಲ್ಲ. ತುಂಬ ಜನ ಅನ್ನಕ್ಕೆ ಉಪ್ಪು ಹಾಕಲ್ಲ, ಅಂಥವ್ರು ಇನ್ನೊಂದು ಸ್ವಲ್ಪ ಉಪ್ಪು ಹಾಕಿ ಹುಳಿಗೆ ಫ್ರೈ ಮಾಡ್ಕೋಬೇಕಾಗುತ್ತೆ, ಇಲ್ಲಾಂದರೆ ಸಪ್ಪೆ ಸಪ್ಪೆ ಆಗುತ್ತೆ ಚಿತ್ರಾನ್ನ. ಹುಳಿ ರೆಡಿ ಆಯಿತು. ಇವಾಗ ಸ್ಟವ್ ಆಫ್ ಮಾಡಿಬಿಡೋಣ. ಸ್ಟವ್ ಆಫ್ ಮಾಡ್ಕೊಂಡಾದ್ಮೇಲೆ ಎರಡು ನಿಮಿಷ ಆದಮೇಲೆ ಸ್ವಲ್ಪ ಆರಿದ್ಮೇಲೆ ಕಿರಳಿಕಾಯಿ ಜ್ಯೂಸ್ ಮಾಡ್ಕೊಂಡಿರ್ತೀವಲ್ಲ, ಅದನ್ನು ಹಾಕೊಳ್ಳೋಣ. ನಾನು ಲಾಸ್ಟಲ್ಲಿ ಹಾಕ್ತಾರೋ ಕ್ಲಿಪ್ನ ಮಾತ್ರ ಅದು ಸೇವ್ ಆಗಿದೆ, ಫಸ್ಟ್ ಹಾಕಿರೋದು ಸೇವ್ ಆಗೇ ಇಲ್ಲ, ಡಿಲೀಟ್ ಆಗಿಬಿಟ್ಟಿದೆ, ಮಿಸ್ ಆಗಿಬಿಟ್ಟಿದೆ ಅದು ವಿಡಿಯೋ ಕ್ಲಿಪ್ಪು. ಒಟ್ಟಿನಲ್ಲಿ ನಾನು ಹಾಕಿದ್ದೀನಿ <laughs> ಕಿರಳಿಕಾಯಿ ಜ್ಯೂಸನ್ನ. ಮತ್ತು ಲಾಸ್ಟಲ್ಲಿ ಹುರಿದಿಟ್ಕೊಂಡಿರುವಂಥ ಕಡಲೆಕಾಯಿ ಬೀಜನ ಹಾಕಿ ಮಿಕ್ಸ್ ಮಾಡಿದ್ರೆ ಕಿರಳಿಕಾಯಿ ಚಿತ್ರಾನ್ನ ರೆಡಿ ಆಯಿತು. ಈ ಕಿರಳಿಕಾಯಿ ಚಿತ್ರಾನ್ನ ತುಂಬ ಚೆನ್ನಾಗಿರುತ್ತೆ, ಪದೇ ಪದೇ ತಿನ್ನಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಒಂದ್ಸತಿ ಟ್ರೈ ಮಾಡಿ ನೋಡಿ ಮನೇಲಿ, ಹೇಗೆ ಬಂತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ತಿಂಡಿ ಎಲ್ಲ ಆಯಿತು, ಇವಾಗ ರೆಡಿ ಆಗಿಬಿಟ್ಟು ಓಟ್ ಹಾಕಕ್ಕೆ ಹೋಗ್ತಾ ಇದ್ದೀನಿ. ಇದು ನನ್ನ ರೇಷನ್ ಕಾರ್ಡು, ತುಂಬ ಹಳೇ ಫೋಟೋ ನಂದಿದು, ಮದುವೆಗೆ ಮುಂಚಿನ ಫೋಟೋ ಇದು ನಂದು. ಓಟ್ ಹಾಕೋಕ್ಕೆ ಊರೊಳಗಿರೋವಂಥ ಹಿರಿಯ ಪ್ರಾಥಮಿಕ ಪಾಠಶಾಲೆಗೆ ಬಂದಿದ್ದೀವಿ. ನಮ್ಮತ್ತೆ ಅಲ್ಲಿ ಆಚೆ ಪೊಲೀಸರಿದ್ದರು, ವಿಡಿಯೋ ತೆಗೆದ್ರೆ ಬೈತಾರೆ ಅಂತ ಹೇಳಿ ವಿಡಿಯೋ ತೆಗಿಬೇಡ ಅಂತ ಹೇಳಿ ಇದು ಮಾಡ್ತಾಯಿದ್ರು. ಸೊ ನಾನು ಸ್ವಲ್ಪ ಗೊತ್ತಾಗ್ದ ಹಾಗೆ ವಿಡಿಯೋ ತೆಗೆದೆ.
ಅಷ್ಟು ಮಾತ್ರ ಬೆಂಗಳೂರಿಂದ ಬಂದವರು.
ಒಣಕೊಂಡ್ರೆ ಏನವ ಮಾಡೋದು? ಆಧಾರ್ ಕಾರ್ಡ್ ಹೇಳ್ತಲ್ಲ.
ಇಲ್ಲೋಡಿ ಓಟ್ ಹಾಕ್ಬಿಟ್ಟು ಬಂದೆ. ಇವಾಗ ಸ್ವಲ್ಪ ರಶ್ ಇತ್ತು, ಒಂದು ಐದಾರು ಜನ ಇದ್ರು, ಪರವಾಗಿಲ್ಲ ಬೇಗ ಹೊರಟೋದ್ರು. ಬೇಗ ಹಾಕ್ಬಿಟ್ಟು ಬಂದೆ. ಇವಾಗ ಆಚೆ ಹೋಗಬೇಕು ಹೊರಗಡೆ, ನನ್ನ ಕೋ ಸಿಸ್ಟರ್ ಮನೆಗೆ ಹೋಗ್ಬೇಕು. ಅವ್ರಿಗೆ ಎರಡನೇ ಪಾಪು ಆಗಿದೆಯಲ್ಲ, ನೋಡ್ಕೊಂಡು ಬಂದಿದ್ವಿ. ಇವಾಗ ಇನ್ನೊಂದ್ಸತಿ ಹೋಗೋಣ, ತುಂಬ ದಿವಸ ಆಯಿತು, ಎರಡು ತಿಂಗಳೇ ಆಯಿತು ಹೋಗಿ, ಅವ್ರನ್ನ ನೋಡ್ಕೊಂಬರೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ ಇವಾಗ. ಇವಾಗ ನಮ್ಮ ಮನೆಯವರೆಲ್ಲ ಹೋಗಿದ್ದಾರೆ, ಅವ್ರು ಬಂದು ಅವ್ರು ಬಂದಮೇಲೆ ಇಬ್ಬರು ಹೋಗ್ತೀವಿ. ಶ್ರೇಯಾ ಚಿರು ಇಲ್ಲೇ ಬಿಟ್ಬಿಟ್ಟು ಹೋಗ್ತೀವಿ. ತುಂಬ ಬಿಸಿಲು, ಯಪ್ಪ ತಲೆ ಕಾದೋಗುತ್ತೆ, ಗಾಡೀಲಿ ಹೋಗೋಕ್ಕಾಗಲ್ಲ. ಇವಾಗ ಬಂದ್ವಿ ಮನೆಗೆ, ಸುಸ್ತಾಗ್ತಾ ಇದೆ ನನ್ನ ಕೋ ಸಿಸ್ಟರ್ ನೋಡಿಕೊಂಡು. ಅಲ್ಲಿಗೆ ಹೋದಾಗ ನಾನು ವಿಡಿಯೋ ಮಾಡೋಣ ಅಂದ್ಕೊಂಡೆ, ಮರ್ತೇ ಹೋಗಿದೆ. ಅಲ್ಲಿ ಮಾತಾಡಿಕೊಂಡು ವಿಡಿಯೋದೇ ವಿಡಿಯೋ ಮಾಡೋದೇ ಮರ್ತೋಯ್ತು, ಮಾಡೋಕ್ಕಾಗಲಿಲ್ಲ. ಇನ್ನೊಂದ್ಸತಿ ನನ್ನ ಕೋ ಸಿಸ್ಟರ್ನ ನಿಮ್ಗೆ ತೋರಿಸ್ತೀನಿ. ನಮ್ಮ ಅತ್ತೆ ಇಲ್ಲಿ ಕೀರೆ ಸೊಪ್ಪನ್ನ ಕಟ್ ಮಾಡ್ತಾ ಇದ್ದಾರೆ, ಉಪ್ಸಾರು ಮಾಡೋಣ ನೈಟ್ ಅಂತ ಹೇಳಿ. ಮುದ್ದೆ ಮಾಡಿ ಉಪ್ಸಾರು ಮಾಡಿ ಅನ್ನ ಮಾಡಬೇಕು. ಬೇರ್ ಸಮೇತ ಕಟ್ ಮಾಡೋದಿಲ್ಲ ಕೀರೆ ಸೊಪ್ಪನ್ನ, ಯಾವಾಗಲೂ ಮೇಲೇ ಕಟ್ ಮಾಡಿ ಹಾಕ್ತಾರೆ, ಮತ್ತೆ ಅದು ಬೆಳೆಯುತ್ತೆ. ಶ್ರೇಯ ಶ್ರೇಯ ಇಲ್ಲ, ಏನ್ ಮಾಡ್ತಿದ್ಯಾ? ಏನ್ರಲ್ಲಿ ಆಟ ಆಡ್ತಿದ್ಯಾ? ಕೀರೆ ಸೊಪ್ಪಿನ ಉಪ್ಸಾರು ರೆಡಿಯಾಗಿದೆ. ಪಲ್ಯ ಮಾಡೋದೊಂದು ಬಾಕಿ ಇದೆ, ಪಲ್ಯ ಮಾಡಿಬಿಟ್ರೆ ಉಪ್ಸಾರು ರೆಡಿ ಆಯಿತು. ಜೋರಾಗಿ ಗುಡುಗು ಮಿಂಚು ಮಳೆ ಬರ್ತಾ ಇರೋದ್ರಿಂದ ಕರೆಂಟ್ ಇಲ್ಲ. ನನ್ನ ಹಸ್ಬೆಂಡ್ ಇಲ್ಲಿ ಮೊಬೈಲ್ ಇಟ್ಕೊಂಡಿದ್ದಾರೆ, ಮತ್ತು ಈ ಕಡೆ ನನ್ನ ಮಗಳು ಸೋಫಾ ಮೇಲೆ ಕೂತ್ಕೊಂಡು ಆಟ ಆಡ್ತಾ ಇದ್ದಾಳೆ. ನನ್ನ ಮಗ ಅವ್ರ ಅಜ್ಜಿ ಜೊತೆ ಚಾಪೆ ಮೇಲೆ ಮಲ್ಕೊಂಬಿಟ್ಟಿದ್ದಾನೆ, ಟಿ ವಿ ನೋಡ್ತಾ ಹಾಗೆ ಮಲ್ಕೊಂಡಿದ್ದಾನೆ. ಅವನು ಎದ್ದೊಳಿಸ್ತಾ ಇದ್ದೀನಿ ಎದ್ದೋಳು ಅಂತ ಹೇಳಿ.
ಎದ್ದಾಳ ಚೀರೋ, ಎದ್ದಾಳು.
ನೋಡಿ ಹೇಗೆ ಆಡ್ತಾ ಇದ್ದಾನೆ. ಇನ್ನೂ ಊಟನೂ ಮಾಡಿಲ್ಲ ಅವರಿಬ್ಬರು, ಯಾರೂ ಊಟ ಮಾಡಿಲ್ಲ ಇನ್ನು. ಕರೆಂಟ್ ಬಂದಮೇಲೆ ಊಟ ಮಾಡೋಣ ಅಂತ ಹೇಳಿ.
ಆಯ್ತು, ಎದ್ದಾಳು.
ಬಟ್ ಅಡುಗೆ ಎಲ್ಲ ರೆಡಿ ಇದೆ, ಕರೆಂಟ್ ಬರದೇ ಇದ್ರೆ ಊಟ ಮಾಡ್ಬಿಟ್ಟು ಮಲ್ಕೊಂಬಿಡ್ತೀವಿ. ಕರೆಂಟ್ ಹೋದರೂ ನಮ್ಮ ಮನೇಲಿ ಯು ಪಿ ಎಸ್ ಇದೆ, ಬಟ್ ಎಲ್ಲ ಲೈಟು ಹಾಕಿದ್ರೆ ಎಲ್ಲಿ ಖಾಲಿ ಆಗಿಬಿಡುತ್ತೆ ಅಂತ ಹೇಳಿ ಹಾಲಲ್ಲಿ ಮಾತ್ರ ಲೈಟ್ ಹಾಕಿಲ್ಲ, ಅಡುಗೆ ಮನೆ ಲೈಟ್ ಉರಿತಾ ಇದೆ. ನಿಮ್ಗೆ ಕೇಳಿಸ್ತಾ ಇದೆಯಾ ಮಳೆ ಗುಡುಗು ಮಿಂಚು ಜೋರಾಗಿ ಬರ್ತಾ ಇದೆ ಮಳೆ. ತುಂಬ ಎಷ್ಟು ಎರಡು ಮೂರು ತಿಂಗಳುಗಳ ನಂತರ ಇಷ್ಟು ಜೋರಾಗಿ ಬರ್ತಾ ಇದೆ ಊರಲ್ಲಿ ಮಳೆ. ನಿನ್ನೆನೂ ಬರಬೇಕಿತ್ತು, ಬಟ್ ನಿನ್ನೆ ಬರಲಿಲ್ಲ, ಇವತ್ತು ಬರ್ತಾ ಇದೆ ಮಳೆ. ಮೋಸ್ಟ್ಲಿ ನೈಟೆಲ್ಲ ಜಿಡಿ ಬರ್ಬೋದೇನೋ, ಇವಾಗ ಸ್ವಲ್ಪ ಜೋರಾಗಿ ಬರ್ತಾ ಇದೆ. ನಿಮ್ಗೆ ಕೇಳಿಸ್ಕೊತಾ ಇದ್ದೀರಾ ಅನ್ಸುತ್ತೆ.
ಫ್ರೆಂಡ್ಸ್, ಊಟ ಎಲ್ಲ ಆಯಿತು. ಇವಾಗ ನಾನು ಮಲ್ಕೊಳಕ್ಕೆ ಹೋಗ್ತಾ ಇದ್ದೀನಿ. ನಾನು ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾನು ಯಾವಾಗಲೂ ಹೇಳೋ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಏನಾದರೂ ಹೇಳೋದಿದ್ರೆ ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದ್ರ ಮರಿಬೇಡಿ. ಎಲ್ಲರೂ ಆರೋಗ್ಯವಾಗಿ ಖುಷಿ ಖುಷಿಯಾಗಿರಿ. Thank you, take care, bye.